Hi friends, hi madam, hi guys, hi guys madam. ಇವತ್ತಿನ ವ್ಲಾಗನ್ನ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಆಗಿದೆ. ಸೊ ನೈನ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನವರಾತ್ರಿ ಆಗಿತ್ತು, ಬೆಳಿಗ್ಗೆ ಎದ್ದೇಳೋದು ತುಂಬಾ ಲೇಟ್ ಆಗುತ್ತೆ. ಆದ್ರೆ ಇವತ್ತು ಎಂತ ಹ್ಮ್ ನೀನ್ ಹಾಯ್ ಮಾಡ್ತೆ? ಹಾ, ಹಾಯ್. ನೀ madam, what is your name? ಅವನ ಮುಖ ಎಲ್ಲ ಫುಲ್ ಹಾಳು ಮಾಡಿ ಇಟ್ಟಿದ್ದಾನೆ. ಬೆಳಿಗ್ಗೆ ತಿಂಡಿಗೆ ಇದು ಸ್ವೀಟ್ ಪೊಟೆಟೊ ಬಾಯ್ಲ್ ಉಪ್ಕರಿ ಮಾಡಿದ್ದೆ. ಸೊ ಅದೇ ಅವನಿಗೆ ಸ್ವಲ್ಪ ಕೊಟ್ಟಿದ್ದೆ, ಅವನ ಮುಖಕ್ಕೆಲ್ಲ ಹಚ್ಕೊಂಡ್ ಬಿಟ್ಟಿದ್ದಾನೆ. ಪಾತ್ರೆ ಎಲ್ಲ ತೊಳೆದಾಯ್ತು. ಆಮೇಲೆ ಇವತ್ತೊಂದು ಕೇಕ್ ಆರ್ಡರ್ ಇದೆ, ಬೇಗ ಕೇಕ್ ಬೇಯಿಸೋದಕ್ಕಿಟ್ಟಿದ್ದೀನಿ. ಎಂತ? ಓಕೆ. ಆಮೇಲೆ ಇದು ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಇಂಗು ಇಂಗು ಪೌಡರ್ ಇದೆ ನೋಡಿ, ಅದು ಹಾಕೊಂಡಿದ್ದೀನಿ. ಆಮೇಲೆ ಓಮ್ ವಾಮ ಅಂತ ಇರತ್ತೆ ನೋಡಿ, ಅದನ್ನ ಕೂಡ ಹಾಕೊಂಡಿದ್ದೀನಿ. ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಎಂತ ಬಾಬು? ಸೊ ಇದು ಕೋಲ್ಡಿಗೆ ತುಂಬಾ ಒಳ್ಳೇದು. ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅವನಿಗೆ ಕೋಲ್ಡ್ ಆದಾಗ ಇದರಿಂದ ಮಸಾಜ್ ಮಾಡ್ತೀನಿ ಕೋಲ್ಡ್ಗೆ. ಆ್ಯಕ್ಚುಲಿ ನಿಮಗೆ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ಇದೆ, ಹೊರಗಡೆದು ಮದ್ದೆಲ್ಲ ಅಭ್ಯಾಸ ಮಾಡಬಾರ್ದು. ಸೊ ಆದಷ್ಟು ಒಂದೆರಡು ದಿನ ಕೋಲ್ಡ್ ಇದ್ದಾಗ ಇದನ್ನ ದಿನಕ್ಕೆ ಒಂದ್ ಎರಡು ಮೂರು ಸಲ ಹಚ್ಚಿ ಮಸಾಜ್ ಮಾಡಿ. ಸ್ಪೆಷಲಿ ತಲೆ ನೆತ್ತಿಗೆ ಒಂದು ಸ್ವಲ್ಪ ಹಾಕಬೇಕು, ಆಮೇಲೆ ಎದೆ ಭಾಗದಲ್ಲಿ ಹಾಕಿ, ಕಾಲಿಗೆ ಕೈಗೆ ಎಲ್ಲ ಚೆನ್ನಾಗಿ ನೀವು ಫುಲ್ ಬಾಡಿ ಮಸಾಜ್ ಮಾಡಿ. ಇದರಿಂದ ತುಂಬಾನೇ ಒಳ್ಳೇದು. ಕೋಲ್ಡ್ ಬೇಗ ಹಿಡಿ ಹಿಡ್ಕೊಳ್ಳೋದಿಲ್ಲ ಮಕ್ಕಳಲ್ಲಿ. ಸೊ ಇದೊಂದು ಹೋಮ್ ರೆಮಿಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬೇಗ ಅವನಿಗೆ ಮಸಾಜ್ ಮಾಡಿಬಿಡ್ತೀನಿ. ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ, ಇವತ್ತು ಬೇಗ ಹೋಗಬೇಕಿತ್ತು, ಅದಕ್ಕೋಸ್ಕರನೇ ಅವನಿಗೆ ಮಸಾಜ್ ಮಾಡಿ ಸ್ನಾನ ಮಾಡ್ತೀನಿ. ಅಷ್ಟರೊಳಗಡೆ ಕೇಕ್ ಕೂಡ ಬೆಂದ್ಬಿಡುತ್ತೆ. ಕೇಕ್ ಅರ್ಧ ಕೆ ಜಿ ಮಾಡಿ ಇಲ್ಲಿ ಕ್ರೀಮ್ ಎಲ್ಲ ಹಾಕಿಟ್ಟಿದ್ದೀನಿ. ಡಿಸೈನ್ ಇನ್ನೇನು ಡಿಸೈಡ್ ಮಾಡಿಲ್ಲ. ಅರ್ಧ ಕೆ ಜಿ ಪೈನಾಪಲ್ ಕೇಕ್ ಅಂತ ಹೇಳಿದ್ರು ಅವರು. ಫ್ರಿಜ್ಜಲ್ಲಿ ಜಾಗನೇ ಇಲ್ಲ. ಬಟ್ ಆಮೇಲೆ ಫೋನ್ ಮಾಡಿ ಅವ್ರು ಹೇಳಿದರು ನನಗೆ ಎರಡು ಕೆ ಜಿ ಕೇಕ್ ಬಂತು ಅಂಥೇಳಿ. ನೀವು ಯೋಚನೆ ಮಾಡ್ತಿರ್ಬೋದು ಇದು ಏನು ಮಾಡಿದ್ದೀನಿ ಅಂತೇಳಿ. ನನಗೆ ಅರ್ಥನೇ ಆಗಲಿಲ್ಲ. ನನ್ನ ಹತ್ರ ಆ್ಯಕ್ಚುಲಿ ಈ ಟಿನ್ ಇದೆ, ಇದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಮಾಡ್ಬೋದು ಈಸಿಯಾಗಿ. ಸೊ ಅರ್ಧ ಅರ್ಧ ಕೆ ಜಿ ಹೇಳಿರೋದ್ರಿಂದ ನಾನು ಇದರಲ್ಲಿ ಅರ್ಧ ಕೆ ಜಿ ಮಾಡಿದೆ. ಒಂದು ಕೆ ಜಿ ಅಂದರೆ ಇದು ಸ್ವಲ್ಪ ಹೈಟ್ ಆಗಿ ಚೆನ್ನಾಗಿ ಬರುತ್ತೆ. ನಾನು ಯಾರಾದ್ರೂ ಎರಡು ಕೆ ಜಿ ಅಂದಾಗ, ಟೂ ಟೈಯರ್ ಕೇಕ್ ಅಂದಾಗ ಇದ್ರಲ್ಲಿ ಒಂದು ಕೆ ಜಿ ಮಾಡ್ತೀನಿ, ಇದ್ರಲ್ಲಿ ಒಂದು ಕೆ ಜಿ ಮಾಡ್ತೀನಿ. ಯಾಕಂದರೆ ಇದ್ರದ್ದು ಇದು ತುಂಬ ಚಿಕ್ಕದಾಗಿದೆ, ಹೈಟ್ ಕೂಡ ಇಲ್ಲ. ಹಾಗೆ ಇದರಲ್ಲಿ ಮುಚ್ಚಲಿಕ್ಕೆ ನನ್ನ ಹತ್ರ ಪ್ರಾಪರ್ ಆಗಿರೋ ಪಾತ್ರೆ ಕೂಡ ಇರೋದಿಲ್ಲ. ಸೊ ಅದಕ್ಕೆ ನಾನು ಇದ್ರಲ್ಲಿ ಒಂದು ಇದ್ರಲ್ಲಿ ಒಂದು ಕೆ ಜಿ ಮಾಡಿದ್ದೆ, ತುಂಬ ಸಲ ಮಾಡಿದ್ದೆ ಎರಡು ಕೆ ಜಿ ಕೇಕ್. ಇವತ್ತೇನಾಯ್ತಂದ್ರೆ ನಾನು ಇದಕ್ಕೆ ಒಂದೂವರೆ ಕೆ ಜಿ ಹಿಟ್ಟಾಗ್ಬಿಟ್ಟೆ. ಅಂದರೆ ಕೇಕ್ ಪ್ರೀಮಿಕ್ಸ್ ಬರುತ್ತಲ್ವ, ಸೊ ಇದು ಇಲ್ಲಿ ತನಕ ಫುಲ್ ಆಗಿಬಿಟ್ಟಿತ್ತು. ಎಲ್ಲ ಹೊರಗಡೆ ಬಂದು ಇಲ್ಲಿ ನೋಡ್ಬೋದು, ಹೊರಗಡೆ ಪಾತ್ರೆ ಕೂಡ.
ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು, ಅದು ಏನು ಮಾಡೋದಕ್ಕಾಗ್ಲಿಲ್ಲ. ಮತ್ತೆ ನನ್ನ ಹತ್ರ ಬೇರೆ ಪಾತ್ರೆ ಕೂಡ ಇರಲಿಲ್ಲ. ಅವ್ರಿಗೆ ಇವಾಗ ಸಂಜೆನೆ ಬೇಕು. ಅವ್ರು ಕಾಲ್ ಮಾಡಿದ್ದು ಇವಾಗ ಅಷ್ಟೇ. ನಾನು ಇದೆಲ್ಲ ಪ್ರಿಪೇರ್ ಮಾಡಿ ಕ್ರೀಮ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಎಲ್ಲ ರೆಡಿಯಾಗಿತ್ತು. ಅದಕ್ಕೆ ಜಸ್ಟ್ ಫೈನಲ್ ಡಿಸೈನ್ ಕೊಡಬೇಕಿತ್ತು. ಇವಾಗ ನಾನು ಈ ಕೇಕನ್ನು ತೆಗೆದು ಹೇಗೆಲ್ಲ ಸೈಡಿಂದ ತೆಗೆದು ಈ ರೀತಿಯಾಗಿ ಕ್ರಮ್ ಕೋಟನ್ನು ಮಾಡಿದ್ದೀನಿ. ಇದ್ರನ್ನ ನೋಡಿ ಜಡ್ಜ್ ಮಾಡಬೇಡಿ ನಾನು, ಯಾಕಂದ್ರೆ ನೋಡಿ ಇದೆಲ್ಲ ಕಟ್ ಮಾಡಿದ್ದೀನಿ. ಅಂದ್ರೆ ಸೈಡಲ್ಲಿ ಏನೆಲ್ಲ ಇದೆಯಾ, ಇದೆಲ್ಲ ಏನು ಗಟ್ಟಿ ಏನಿಲ್ಲ, ಇದೆಲ್ಲ ಏನು ಆಗ್ಲಿಲ್ಲ. ಬಟ್ ಆದ್ರೂ ಕೂಡ ನಾನು ಸೈಡಿನ ಪೋರ್ಷನ್ ಯಾವುದನ್ನು ತಗೊಂಡಿಲ್ಲ, ಯಾಕಂದ್ರೆ ಕೇಕ್ ಆರ್ಡರ್ ಕೊಟ್ಟದ್ದಾದ್ಮೇಲೆ ಚೆನ್ನಾಗಿನೇ ಕೊಡ್ಬೇಕಲ್ವ, ಅದಕ್ಕೋಸ್ಕರನ ಖಾಲಿ ಮಿಡಲ್ ಪೋರ್ಷನ್ ಮಾತ್ರ ನಾನು ತಗೊಂಡಿದ್ದೀನಿ. ಈ ಸೈಡಿನ ಪೋರ್ಷನ್ ಎಲ್ಲ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಫೈನಲ್ ಮಾಡ್ತೀನಿ. ಆಮೇಲೆ ಇದ್ರ ಮೇಲ್ಗಡೆ ಅದು ಹಾಫ್ ಕೆ ಜಿದು ಇಡ್ತೀನಿ. ಫೈನಲ್ ಡಿಸೈನ್ ಆದ ತಕ್ಷಣ ನೋಡ್ತೀನಿ ಎಷ್ಟು ಕೆ ಜಿ ಬರುತ್ತೆ ಅಂತೇಳಿ. ಅಂದ್ರೆ ಅವ್ರಿಗೆ ಕೊಡೋದಕ್ಕಿಂತ ಮುಂಚೆ ಒಂದ್ ವೇಳೆ ಎರಡು ಕೆ ಜಿ ಕರೆಕ್ಟ್ ಆದ್ರೆ ಅದು ಸ್ವಲ್ಪ ನಾನು ಅರ್ಧ ಕೆ ಜಿ ಅಂದ್ರೆ ನಾನು ಏಟ್ ಹಂಡ್ರೆಡ್ ಗ್ರಾಮ್ ಅಂತೂ ಮಾಡೇ ಮಾಡ್ತೀನಿ. ಸೊ ಎರಡು ಸೇರಿಸಿ ಎರಡು ಕೆ ಜಿ ಕರೆಕ್ಟ್ ಆದ್ರೆ ಅವ್ರಿಗೆ ಹೇಳ್ತೀನಿ. ಒಂದ್ ವೇಳೆ ಕಡಿಮೆ ಆದ್ರೆ ಎಷ್ಟು ಕಡಿಮೆ ಇದೆ ಅಷ್ಟು ಪ್ರೈಸ್ ತಗೊಳ್ತೀನಿ ಅಷ್ಟೇ, ಅದ್ರದ್ದೇನು ಟೆನ್ಷನ್ ಇಲ್ಲ ನನಗೆ. ಬಟ್ ಈ ಕೇಕ್ ಮಾಡಬೇಕಾದ್ರೆ ನಂಗೆ ತುಂಬ ಭಯ ಆಯಿತು. ನಾನು ಅನ್ಕೊಂಡೆ ಕಾಲ್ ಮಾಡಿ ಹೇಳ್ಬಿಡೋಣ, ಕ್ಯಾನ್ಸಲ್ ಮಾಡೋಣ, ಅದು ಟೈಮ್ ಇರಲಿಲ್ಲ. ಇವಾಗ ಮಕ್ಕಳನ್ನ ನೋಡ್ಕೊಂಡೆಲ್ಲ ಟೈಮೇ ಇರಲಿಲ್ಲ, ಆದರೂ ಕೂಡ ಮಾಡಿದ್ದೀನಿ. ಇವಾಗ ಇದಕ್ಕೆ ಫೈನಲ್ ಒಂದು ಸ್ವಲ್ಪ ಟಚಪ್ ಕೊಟ್ಬಿಡ್ತೀನಿ.
ಇವಾಗ ಕ್ರೀಮ್ ಕೂಡ ಖಾಲಿಯಾಗಿತ್ತು, ಸೊ ಅದೇ ಕ್ರೀಮಿಂದ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಒಳಗಡೆ ಅಡುಗೆ ಕೂಡ ಏನೂ ಮಾಡೋದಕ್ಕಾಗಲಿಲ್ಲ ನನಗೆ, ಅಂದರೆ ಇದರಲ್ಲೇ ತುಂಬ ಟೈಮ್ ಹೊರಟೋಯ್ತು. ಅದು ಸ್ಪೆಷಲಿ ಸ್ವಲ್ಪ ಕೇಕ್ ಬೇಯಿಸುವಾಗ ಕರೆಕ್ಟ್ ಆಗಲಿಲ್ಲ, ಸೊ ಅದಕ್ಕೆ ಇನ್ನೂ ಟೈಮ್ ಹೊರಟೋಯ್ತು. ಅದರಿಂದ ನೋಡಿ ಫೈನಲ್ ಲುಕ್ ಹೇಗೆ ಬಂದಿದೆ ಕೇಕಿದು ಅಂಥೇಳಿ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಇವಾಗ ಇಲ್ಲಿ ಸ್ವಲ್ಪ ಉಳಿದಿರೋ ಕ್ರೀಮಿಂದ ಟಚಪ್ ಕೊಡ್ತಾ ಇದ್ದೀನಿ. ಆಮೇಲೆ ಮತ್ತೆ ಕ್ರೀಮ್ ಬೀಟ್ ಮಾಡಿ ಅದಕ್ಕೆ ಸ್ವಲ್ಪ ಡಿಸೈನ್ ಎಲ್ಲ ಮಾಡಿದ್ದೀನಿ ಎಂಡಲ್ಲಿ ಮತ್ತೆ ಮತ್ತೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ವಿಡಿಯೋ ಇಲ್ಲಿ ತನಕ ನೋಡಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಯಾವ ಥರ ವಿಡಿಯೋ ಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಕ್ರಮ್ ಕೋಟ್ ಮಾಡಿ ಮುಗಿಸಿದ್ದೀನಿ ಫೈನಲ್ ಆಗಿ.
ಇದಿನ್ನೂ ಫೈನಲ್ ಲುಕ್ ಕೊಡ್ ಮಾಡಬೇಕು. ಜಸ್ಟ್ ಇವಾಗ ಕ್ರಮ್ ಕೋಟಿಂಗ್ ಮಾಡಿದ್ದೀನಿ. ಒಂದು ಯೋಚನೆ ಮಾಡ್ತಾ ಇದ್ದೀನಿ ಪರ್ಪಲ್ ಕಲರ್ ಕೇಕ್ ಮಾಡೋಣ ಅಂತ ಹೇಳಿ, ಇನ್ನು ಡಿಸೈಡ್ ಮಾಡಿಲ್ಲ. ಇದು ನೋಡಿ ನೀವು, ನಾವು ಲೈಫಲ್ಲಿ ಕೂಡ ಇದೇ ಕಲ್ತ್ಕೊಳ್ಬೇಕು. ನಮ್ ಲೈಫ್ ಒಂದೊಂದ್ಸಲ ಯಾವ ರೀತಿ ಕಷ್ಟ ಆಗ್ಲಿ, ಏನೇ ಒಂದು ತುಂಬಾ ಅಂದ್ರೆ ನೋಡಿದ್ರೆ ನಮ್ಗೆ ಅನ್ಸುತ್ತೆ ಇದು ಬಗೆ ಹರಿಯೋದೇ ಇಲ್ಲ ಅಂತೇಳಿ. ಇದು ನೋಡ್ಬೋದು, ನಾನು ಕೂಡ ನೋಡಿದಾಗ ನಾನು ಅನ್ಕೊಂಡೆ ನನ್ ಕೈಯಲ್ಲಿ ಆಗೋದಿಲ್ಲ ಇದು, ಅಂದ್ರೆ ಇವಾಗ ಅರ್ಜೆಂಟ್ ಆಗಿ ಮಾಡೋದಕ್ ಆಗೋದೇ ಇಲ್ಲ, ಮತ್ತೆ ಮಾಡಿ ಮತ್ತೆ ಇದ್ ಮಾಡೋದಕ್ ಆಗೋದಿಲ್ಲ, ಕ್ಯಾನ್ಸಲ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಒಂದ್ಸಲ ನಾನು ಡಿಸೈಡ್ ಮಾಡ್ದೆ. ಹಾ ಬಾಬು, ಹಾ ಕೇಕ್ ತಡಿ ನಾ ಕೊಡ್ತೆ ಬಾಬು, ಹಾ ತಡಿ ವೇಟ್.
ಹ್ಮ್ ತಕೊಂಡು ಹೋಗು, ಹೊರ್ಗು ಹೊರ್ಗು. ಹ್ಮ್ ಸೊ ನಾನು ಕೂಡ ಯೋಚನೆ ಮಾಡಿದ್ದೆ ಈ ಕಷ್ಟ ಸಾಲ್ವ್ ಆಗೋದೇ ಇಲ್ಲ ಅಂತ ಹೇಳಿ. ಬಟ್ ಏನಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ಮೈಂಡ್ ಅನ್ನ ಪಾಸಿಟಿವ್ ಆಗಿ ತಗೊಂಡೆ, ಪರವಾಗಿಲ್ಲ ಕಷ್ಟ ಬರುತ್ತೆ ಪ್ರ ಪ್ರತಿಯೊಂದಿದ್ರಲ್ಲೂ. ಸೊ ನಾನು ಇನ್ನು ನಂಗೆ ಟೈಮ್ ಇದೆ, ಸ್ವಲ್ಪ ಎರಡ್ ಮೂರು ಗಂಟೆ ಇದೆ. ಸೊ ನಾನು ಆದಷ್ಟು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಇವಾಗ ನಂಗೆ ಅನ್ಸುತ್ತೆ ನಾವು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರೆ ಎಲ್ಲಾ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೊಳ್ಬೋದು. ಇದು ನೋಡಿದ್ರೆ ನೀವು ಅನ್ಕೊಳ್ತೀರಾ ಈ ತರ ಕೇಕ್ ಮಾಡ್ಬೋದು ಅಂತ ಹೇಳಿ. ಫೈನಲ್ ಲುಕ್ ತೋರಿಸ್ತೀನಿ, ನೀವು ಎಂಡ್ ತನಕ ವಿಡಿಯೋ ನೋಡಿ, ಆವಾಗ ಗೊತ್ತಾಗುತ್ತೆ ಈ ಕೇಕಿಂದ ನಾನು ಈ ಕೇಕನ್ನ ಹೇಗ್ ಮಾಡಿದ್ದೀನಿ ಅಂತ ಹೇಳಿ.
ಕೇಕ್ ಯಾವಾಗಲೂ ಫ್ರಿಜ್ಜಲ್ಲಿ ಸ್ವಲ್ಪ ಸೆಟ್ ಆದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದು ಕ್ರಮ್ ಕೋಟ್ ಆದಮೇಲೆ ಸೆಟ್ ಆದರೆ ಆಮೇಲೆ ಡಿಸೈನ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ಇವಾಗ ಸೆಟ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಮಗಳಂತೂ ಸ್ಕೂಲ್ಗೆ ಹೋಗಿದ್ದಾಳೆ, ಅವಳನ್ನ ಸ್ವಲ್ಪ ಮಧ್ಯಾಹ್ನದ ತನಕ ಕರ್ಕೊಂಡು ಬರಬೇಕು. ಅಲ್ಲಿ ತನಕ ಮಗ ಪಾಪ ಬೋರ್ ಆಗ್ತಾಯಿತ್ತು ಅವನಿಗೆ ಬೆಳಗ್ಗೆಯಿಂದ. ಅವನು ಒಬ್ಬನೇ ಏನೇನೋ ಆಟ ಆಡ್ತಾಯಿದ್ದ, ಸ್ವಲ್ಪ ಟಿ ವಿ ಏನಾದರೂ ಹಾಕ್ಕೊಡ್ತಾ ಇದ್ದೆ. ಇವಾಗ ಸ್ವಲ್ಪ ಹೈಡ್ ಆ್ಯಂಡ್ ಸೀಕ್ ಅಂದ ತಕ್ಷಣ ಅವನಿಗೆ ಖುಷಿ ಆಯಿತು. ಅವನಿಗೆ ಹೈಡ್ ಆ್ಯಂಡ್ ಸೀಕ್ ಆಟ ಅಂದರೆ ಗೊತ್ತಾಗುತ್ತೆ, ಖುಷಿ ಆಗುತ್ತೆ. ಅವನು ಸುಮ್ಮನೆ ಬರ್ತಾ ಇರ್ತಾನೆ, ಅವನು ಕೂಡ ಹುಡ್ಕೋದು ಅಂದರೆ ಅದೇ ಜಾಗದಲ್ಲಿ ನಿಂತ್ಕೊಂಡಿರ್ತಾನೆ. ಅವನಿಗನ್ಸುತ್ತೆ ನಮ್ಗೆ ಗೊತ್ತಿಲ್ಲ ಅಂತೇಳಿ, ನಾನು ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತೀನಿ, ಬೇರೆ ಬೇರೆ ಕಡೆ ಹುಡ್ಕೋತಾರೆ. ಸೊ ಈ ರೀತಿ ಅವನ ಜೊತೆ ಸ್ವಲ್ಪ ಆಟ ಆಡಿದ್ದೀನಿ. ಅದಾದ ನಂತರ ಆವಾಗಲೇ ಹೇಳಿದೆ, ಇವತ್ತು ಅಡುಗೆ ಏನೂ ಮಾಡಲಿಲ್ಲ, ಕೇಕ್ ಒಳಗಡೆ ಲೇಟಾಗೋಯ್ತು. ಅದಕ್ಕೆ ಮಕ್ಕಳಿಗೆ ಅವಳು ಬೆಳಿಗ್ಗೆನೇ ಹೇಳಿದ್ಲು ಅವಳಿಗೆ ಇದು ಕೇಸರಿ ಭಾತ್ ಥರದ್ದು ತಿನ್ನಬೇಕು ಅಂತೇಳಿ. ಅದಕ್ಕೆ ಸಿಂಪಲಾಗಿ ಸ್ವಲ್ಪ ರವೆ ಹಾಕಿ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಅವಳಿಗೆ ಇದಿಷ್ಟ ಆಗುತ್ತೆ, ಮಗಳಿಗೆ. ಇವನು ಕೂಡ ಸ್ವಲ್ಪ ತಿಂತಾನೆ. ಅದಕ್ಕೆ ಈ ರವೆನ ತುಪ್ಪದಲ್ಲಿ ಹುರಿದ್ಬಿಟ್ಟು ಸ್ವಲ್ಪ ಹಾಲು ಮತ್ತು ಸಕ್ಕರೆ ಹಾಕ್ತೀನಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ. ಅದಾದಮೇಲೆ ಮಗಳು ಬಂದಳು ಸಂಜೆ, ಅವಳಿಗೆ ಓದ್ಸೋದಕ್ಕೆ ಹೇಳ್ಕೊಟ್ಟಿದ್ದೀನಿ. ಕೇಕ್ ನೋಡಿ ಫೈನಲ್ ಲುಕ್ ಹೇಗಿದೆ ಅಂತೇಳಿ. ಸೊ ಇದೊಂದು ಚಿಕ್ಕ ವೀಡಿಯೋ ತೆಗೆದಿದ್ದೆ ಕೇಕಿದು ಹೇಗಿದೆ ಅಂತೇಳಿ. ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಆ ಮಾಡಬೇಕಾದ್ರೆ ಕೇಕ್ ನೋಡಿದರೆ ಎಂಡ್ ರಿಸಲ್ಟ್ ಈ ರೀತಿ ಇರುತ್ತೆ ಅಂಥೇಳಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಟ್ರೈ ಮಾಡಿದೆ, ಆಗೋಯ್ತು ಕೇಕ್ ಕೂಡ. ಸೊ ಇದು ಕೇಕಿದ್ದು ಲುಕ್ಕು. ಅವನ ಹೆಸರನ್ನು ಚಾಕ್ಲೇಟಲ್ಲಿ ಮಾಡಿದೆ ಮತ್ತು ಸ್ವಲ್ಪ ಸಿಂಪಲಾಗಿಯೇ ಡೆಕೋರೇಟ್ ಮಾಡಿದೆ, ಜಾಸ್ತಿ ಅದು ಇದೆಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ಕೇಕ್ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಸಂಜೆ ಕೆಳಗಡೆನೇ ಊಟ ಇತ್ತು, ಸೊ ಕೆಳಗಡೆನೇ ಊಟ ಮಾಡಿದ್ವಿ. ಮತ್ತೇನು ಮಾಡೋದಕ್ಕೆ ಹೋಗಲಿಲ್ಲ, ಡೈರೆಕ್ಟಾಗಿ ವ್ಲಾಗನ್ನು ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆ ಎದ್ದು ಸ್ವಲ್ಪ ಇವಾಗ ಏನಂದರೆ ಟೈಮ್ ಸಿಗೋದಿಲ್ಲ, ಅಮ್ಮ ಇಲ್ಲದೆ ಇರೋದ್ರಿಂದ ಮಕ್ಕಳನ್ನ ನೋಡಿ ಕೆಲಸ ಎಲ್ಲ ಮಾಡಿ ಮತ್ತು ತಿಂಡಿ ಎಲ್ಲ ಮಾಡಬೇಕು. ಸೊ ತಿಂಡಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ತಿಂಡಿ ಆದ ನಂತರ ಸ್ವಲ್ಪ ಎಕ್ಸಸೈಸ್ ಏನಾದರೂ ಮಾಡೋಣ ಅಂಥೇಳಿ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ.
ಅದಾದಮೇಲೆ ತಿಂಡಿಗೆ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಶಾ ಶಾವಿಗೆ ಉಪ್ಪಿಟ್ಟು ಹೇಗೆ ಬಂದಿದೆ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಚೆನ್ನಾಗಿ ಬಿಡುಗಲಾಗಿ, ಅಂದರೆ ಒಳ್ಳೆ ಉದುರುದ್ರಾಗಿ ಬಂದಿದೆ. ಅದ್ರ ಜೊತೆಗೆ ಟೀ ಸಖತ್ತಾಗಿತ್ತು. ಬಿಸಿ ಬಿಸಿಯಾಗಿ ಶಾವಿಗೆ ಉಪ್ಪಿಟ್ಟು ಮತ್ತು ಚಹಾ ಕುಡಿತಾ ಇದ್ದೀನಿ. ಮಕ್ಕಳು ಮಲಗಿದ್ರು, ಮತ್ತು ಎದ್ದೇಳೋ ತನಕ ಸ್ವಲ್ಪ ಲೇಟ್ ಆಗುತ್ತಲ್ವ, ಅದಕ್ಕೆ ನಾನು ಅಂದ್ಕೊಂಡೆ ನಾನು ಫಸ್ಟ್ ತಿಂಡಿ ತಿಂದುಬಿಡೋಣ ಅಂಥೇಳಿ. ಸೊ ಒಂದೊಂದು ಸಲ ಇಷ್ಟ ಆಗುತ್ತೆ, ಅಂದರೆ ಹೊರಗಡೆ ನೋಡಿಕೊಂಡು ಶಾಂತವಾಗಿರುತ್ತೆ. ಆ ಟೈಮಲ್ಲಿ ಬಿಸಿಯಾಗಿ ಟೀ ಸ್ವಲ್ಪ ತಿಂಡಿ ಎಲ್ಲ ತಿಂದರೆ ಸ್ವಲ್ಪ ಫ್ರೆಶ್ ಅನಿಸುತ್ತೆ ಅಷ್ಟೇ. ಮಕ್ಕಳು ಎದ್ದ ಮೇಲಂತೂ ಅವ್ರ ಬೆನ್ನಿಂದ ಓಡೋದು ಇದ್ದೇ ಇರುತ್ತೆ, ಏನಾದರೂ ಒಂದು ಕೆಲಸ ಬಂದುಬಿಡ್ತಾ ಇರುತ್ತೆ. ಸೊ ಅಲ್ಲಿ ತನಕ ಸ್ವಲ್ಪ ಶಾಂತವಾಗಿ ಹೊರಗಡೆ ನೋಡಿಕೊಂಡು, ಇವಾಗಲಂತೂ ನವರಾತ್ರಿ ಅಲ್ವಾ, ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಕೆಳಗಡೆ ಗರ್ಭ ದಾಂಡಿಯ ಕೂಡ ನಡೆಯುತ್ತೆ. ನಾನು ಟ್ರೈ ಮಾಡ್ತೀನಿ ಒಂದು ಫುಲ್ ನವರಾತ್ರಿ ವ್ಲಾಗನ್ನು ಶೂಟ್ ಮಾಡೋದಕ್ಕೆ, ಕೆಳಗಡೆದು ಅಟ್ಲೀಸ್ಟ್ ತೋರಿಸೋದಕ್ಕೆ ಯಾವ ರೀತಿ ದಾಂಡಿಯ ಎಲ್ಲ ಆಡ್ತಾರೆ ಅಂಥೇಳಿ. ಇನ್ನೂ ವೀಡಿಯೋ ಮಾಡಿದ್ದೀನಿ, ಬಟ್ ನಾವು ಪರ್ಸ್ನಲಾಗಿ ವೀಡಿಯೋ ಮಾಡಿದ್ದೀನಿ, ಯಾವುದು ಯೂಟ್ಯೂಬ್ಗೋಸ್ಕರ ನಾನು ವಿಡಿಯೋ ಮಾಡಿ ವೀಡಿಯೋ ಮಾಡಲಿಲ್ಲ. ಬಟ್ ಖಂಡಿತವಾಗ್ಲೂ ಮಾಡ್ತೀನಿ ಒಂದು ಸಲ. ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಸಾಂಬಾರು ನಾನು ಇಡ್ಲಿ ಅಥವಾ ದೋಸೆಗೋಸ್ಕರ ಮಾಡ್ತೀನಿ, ಅನ್ನಕ್ಕೆ ಕೂಡ ಹಾಕ್ಕೊಂಡು ಊಟ ಮಾಡ್ತೀವಿ. ಸೊ ನಿಮಗೇನಾದರೂ ಈ ಸಾಂಬಾರು ಮಾಡಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ, ನಾನು ರೆಸಿಪಿ ಹೇಳ್ಕೊಡ್ತೀನಿ. ಆ್ಯಕ್ಚುಲಿ ಇಲ್ಲಿ ಗ್ಯಾಸ್ ಹಾಕ್ಕೊಂಡಿದ್ದೀನಿ, ಸೊ ಎಲ್ಲ ರೆಸಿಪಿ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಈ ಕಡೆ ಆಲೂಗಡ್ಡೆ ಪಲ್ಯ, ಅಂದರೆ ದೋಸೆಗೆ ಮಸಾಲೆ ದೋಸೆಗೆ ಪಲ್ಯ ಬೇಕಲ್ವ, ಅದನ್ನು ಮಾಡ್ತಾಯಿದ್ದೀನಿ. ಆ ಕಡೆ ಸಾಂಬಾರು, ಸಾಂಬಾರಿಗೆ ಬೇಳೆ ಮತ್ತು ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ, ಏನು ತರಕಾರಿ ಇದ್ದರೂ. ಇವತ್ತು ನುಗ್ಗೆಕಾಯಿ ಮತ್ತು ಬೆಂಡೆಕಾಯಿ ಮಿಸ್ ಇತ್ತು. ಬೆಂಡೆಕಾಯಿನ ಸ್ವಲ್ಪ ಹುರಿದು ಹಾಕ್ತೀನಿ, ನುಗ್ಗೆಕಾಯಿನ ಡೈರೆಕ್ಟಾಗಿ ಹಾಕ್ತೀನಿ. ಆದರೆ ಇವತ್ತು ಅದು ಎರಡು ಇರಲಿಲ್ಲ, ಮತ್ತೆ ತೊಗೊಂಡು ಬರೋದಕ್ಕೆ ಮಾರ್ಕೆಟ್ಗೆ ಹೋಗಲಿಲ್ಲ. ಸೊ ವಿದೌಟ್ ಅದೇ ನಾನು ಬದನೆಕಾಯಿ ಹಾಕ್ತೀನಿ, ಆಮೇಲೆ ಕುಂಬಳಕಾಯಿ ಹಾಕ್ತೀನಿ. ಅದಾದಮೇಲೆ ಅದೇ ಹೇಳ್ದಾಗೆ ಕ್ಯಾರೆಟ್ ಏನಾದರೂ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ನಾರ್ಮಲ್ ಟೊಮೆಟೊ, ಈರುಳ್ಳಿ ಅದನ್ನೆಲ್ಲ ಹಾಕ್ತೀನಿ. ಇವಾಗ ಬೇಳೆ ಜೊತೆ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಮ್ಯಾಶ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಸೊ ಇವಾಗ ಒಳ್ಳೆ ಅಂದರೆ ಫುಲ್ ಮ್ಯಾಶ್ ಆಗಿಬಿಟ್ಟಿದೆ. ಅದರಲ್ಲಿ ಇವಾಗ ಸ್ವಲ್ಪ ಅರಿಶಿಣ ಪೌಡರ್ ಹಾಕ್ತೀನಿ, ಆಮೇಲೆ ಸ್ವಲ್ಪ ಖಾರದ ಪೌಡರ್ ಹಾಕ್ತೀನಿ. ಈ ಏನು ರುಬ್ಕೊಂಡು ಮಾಡ್ಕೊಳ್ಳೋದಿಲ್ಲ, ಇಡ್ಲಿ ಸಾಂಬಾರಿಗೆ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರನೇ ನಾನು ಇದನ್ನು ಮಾಡ್ತೀನಿ ಇಡ್ಲಿ ಸಾಂಬಾರಿಗೋಸ್ಕರ. ಇದರಲ್ಲಿ ಇವಾಗ ಸಾಂಬಾರು ಪೌಡರ್ ಹಾಕ್ತೀನಿ. ಇವತ್ತು ಎವರೆಸ್ಟ್ ಸಾಂಬಾರು ಪೌಡರ್ ಹಾಕಿದ್ದೀನಿ, ಬಟ್ ಯಾವುದಾದ್ರೂ ಹಾಕ್ಕೊಳ್ತೀನಿ. ಇಲ್ಲಿ ಆಲೂಗಡ್ಡೆ ಪಲ್ಯ ಕೂಡ ಬೆಂದುಬಿಟ್ಟಿತ್ತು, ಅದನ್ನು ಕೂಡ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮ್ಯಾಶ್ ಮಾಡಿಕೊಂಡ್ರೆ ಸ್ವಲ್ಪ ದಪ್ಪ ಆಗುತ್ತೆ. ಆಮೇಲೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಏನೂ ಇಲ್ಲ, ಸಾಸಿವೆ, ಜೀರಿಗೆ, ಆಲೂಗಡ್ಡೆ, ಅರಿಶಿಣ ಪುಡಿ, ಉಪ್ಪು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿದರೆ ದಪ್ಪ ಆಗಿಬಿಡುತ್ತೆ, ರೆಡಿ ಆಗುತ್ತೆ.
ಇದು ಮಸಾಲೆ ದೋಸೆಗಂತೂ ಫಸ್ಟ್ ಕ್ಲಾಸ್ ಆಗುತ್ತೆ. ಟ್ರೈ ಮಾಡ್ತೀನಿ ನೆಕ್ಸ್ಟ್ ಮಸಾಲೆ ದೋಸೆ ಮಾಡಿ ತೋರಿಸೋದಕ್ಕೆ. ಸೊ ಇವಾಗ ಹಿಟ್ಟಿತ್ತು, ಬಟ್ ದೋಸೆ ಮಾಡಲಿಲ್ಲ, ಹಾಗೆ ಆಲೂಗಡ್ಡೆ ಪಲ್ಯ ಮಾಡಿ ತೆಗೆದಿಟ್ಟಿದ್ದೆ ಅಷ್ಟೇ. ಇನ್ನೊಂದು ಸಲ ದೋಸೆ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ ನಾನು. ದೋಸೆಗೆ ಹಿಟ್ಟು ಮಾಡೋ ವಿಡಿಯೋ ನಾನು I think ಒಂದು ಎರಡು ಸಲ ಹಾಕಿದ್ದೆ ಅಂತ ಅಂದ್ಕೊಳ್ತೀನಿ, ತುಂಬ ಮೊದಲು ಹಾಕಿದ್ದೆ. ಇವಾಗ ಲೇಟೆಸ್ಟಾಗಿ ಯಾವುದೇ ವಿಡಿಯೋ ಹಾಕಲಿಲ್ಲ, ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಮಾಡೋದನ್ನು ಟ್ರೈ ಮಾಡ್ತೀನಿ. ಇಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು.
K N O.
ಸಾಂಬಾರಿಗೆ ನೋಡಿ Sambar ಪುಡಿ, ಅರಿಶಿನ ಪುಡಿ, ಆಮೇಲೆ ಉಪ್ಪು ಅದನ್ನೆಲ್ಲ ಹಾಕಿದ್ದೀನಿ. ಇವಾಗ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಂಡಿದ್ದೀನಿ. ಕಾಯಿ ಏನು ರುಬ್ಕೊಳ್ಳೋದು ಬೇಡ, ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಮೆಂತೆ ಮೆಂತೆಕಾಳು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸಿನ್ಕಾಯಿ, ಆಮೇಲೆ ಇಂಗು, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಕೊಡಿ. ಮತ್ತು ನೆಕ್ಸ್ಟ್ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಇಲ್ಲಿ ಸಾಂಬಾರು ಕೂಡ ರೆಡಿಯಾಗುತ್ತೆ. ಸಾಂಬಾರು ಅಷ್ಟೇ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ, ತುಂಬ ಈಸಿ ಮಾಡೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಅನ್ನ ಸಾಂಬಾರೆಲ್ಲ ಮಾಡಿದೆ. ಯಾಕಂತ ಹೇಳಿದ್ರೆ ಇವತ್ತು ಸಂಜೆ ಪೂರಿ ಭಾಜಿ, ಇಲ್ಲಿ ನವರಾತ್ರಿಗೂ ಫುಲ್ ಒಂಬತ್ತು ದಿನವೂ ಕೆಳಗಡೆನೂ ಊಟ ಇರುತ್ತೆ. ಸೊ ಇವತ್ತು ಸಂಜೆ ಪೂರಿ ಭಾಜಿ, ಅದಕ್ಕೆ ಅನ್ನ. ಸೊ ಸಂಜೆ ಹೋಗಿದ್ದೆ ಕೆಳಗಡೆ, ಪೂರಿ ಭಾಜಿ ತಿಂದ್ವಿ. ಪೂರಿ ನಾವು ಸೌತ್ ಇಂಡಿಯನ್ಸ್ ಏನಂದರೆ ಒಂದು ಸ್ವಲ್ಪ ರೈಸ್ ಬೇಕೇ ಬೇಕು ಅನಿಸುತ್ತೆ. ಸೊ ಅದಕ್ಕೆ ಪೂರಿ ಭಾಜಿ ಮಾಡಿದ್ರು ಕೂಡ ಮನೆಯಲ್ಲಿ ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ದೆ. ನಾರ್ಮಲಿ ಒಂದೊಂದು ಸಲ ಮಾಡೋದಿಲ್ಲ, ಪೂರಿ ಭಾಜಿ ತಿಂತೀವಿ, ಆದರೆ ಒಂದೊಂದು ಸಲ ಹೀಗೆ ಮಾಡ್ತೀನಿ. ಇಲ್ಲಿ ನೋಡಿ ಗರ್ಭ ಡಾನ್ಸ್ ಮಾಡ್ತಾಯಿದ್ದೀನಿ. ಡೈಲಿ ಮಾಡ್ತೀವಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿ. ಸೊ ತುಂಬ ಎಂಜಾಯ್ ಆಗುತ್ತೆ. ಆದರೆ ಬೆಳಿಗ್ಗೆ ಬೇಗ ಏಳೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಇದೆಲ್ಲ ಮಾಡೋದು. ಅದಕ್ಕೆ ಆದಷ್ಟು ಬೇಗ ಹೊರಟೋಗ್ಬಿಡ್ತೀನಿ. ಆದರೆ ಒಂದೊಂದು ಸಲ ಎಲ್ಲರೂ ಈ ರೀತಿಯಾಗಿ ಡಾನ್ಸ್ ಮಾಡುವಾಗ ನನಗೂ ಕೂಡ ಮಾಡಬೇಕಂತ ಅನಿಸುತ್ತೆ. ಸ್ವಲ್ಪ ಮಾಡ್ತೀನಿ, ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ರೌಂಡು. ಇದು ಗರ್ಭ ದಾಂಡಿಯಾ ಅದೆಲ್ಲ ಆಟ ಆಡ್ತೀವಿ. ಆಮೇಲೆ ಐಸ್ ಕ್ರೀಮ್ ಕೂಡ ಇರುತ್ತೆ, ಬಟ್ ಐಸ್ ಕ್ರೀಮ್ ತಿನ್ನೋ ತನಕ ಕಾಯೋದಿಲ್ಲ, ಅದು ಹನ್ನೊಂದು ಹನ್ನೆರಡು ಗಂಟೆ ಆಗಿಬಿಡುತ್ತೆ. ಇದು ಕೂಡ ಹನ್ನೊಂದು ಗಂಟೆ ಆಗಿದೆ ಅನಿಸುತ್ತೆ ಆಲ್ಮೋಸ್ಟ್. ಸೊ ಇವಾಗ ಗರ್ಭ ಆಡಿಬಿಟ್ಟು ಆಮೇಲೆ ಹೋಗ್ತೀವಿ ಮನೆಗೆ. ಸೊ ಅಷ್ಟೇ, ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.